ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Santosh Updates YouTube channel. ಎಲ್ಲರಿಗೂ ಶುಭ ಮುಂಜಾನೆ. ಇಂದು ಸೆಪ್ಟೆಂಬರ್ 18/09/2024. ಗೃಹಲಕ್ಷ್ಮಿ 12, 13, 14ನೇ ಕಂತಿನ ಹಣ ಒಟ್ಟಿಗೆ 6,000 ಜಮಾ ಆಗ್ತಾ ಇದೆ. ಆ 15 ಜಿಲ್ಲೆಗಳು ಯಾವುವು ಮತ್ತು ಸಚಿವೆ Laxmi hebbalkar ಮೇಡಮ್ ಅವರು ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರು ಏನಾದ ತಿಳಿಸಿದ್ದಾರೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ಬರು ಯಾರೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ತುಂಬ ಜನರು ಸರ್ ನಮಗೆ gruhalakshmi yojane 12 ಮತ್ತು 13ನೇ ಕಂತಿನ ಹಣ ಒಟ್ಟಲ್ಲಿ ಬರುತ್ತಾ ಅಥವಾ ಇಲ್ಲ ಅಂತ ತಿಳಿಸಿಕೊಡಿ ಅಂತ ತುಂಬ ಫಲಾನುಭವಿಗಳು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ವಿಡಿಯೋದಲ್ಲಿ ನಿಮಗೆ gruhalakshmi yojane 12 ಮತ್ತು 13 ಮತ್ತು 14ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಸಚಿವ Laxmi hebbalkar ಮೇಡಮ್ ಅವರು ತಿಳಿಸಿರೋ ಪ್ರಕಾರ ಇದು gruhalakshmi yojane ನಿತ್ಯ ಮತ್ತು ಸತ್ಯ. ಹೌದು ಸ್ನೇಹಿತರೆ, ನಾವು gruhalakshmi yojane ಯಾವುದೇ ಕಾರಣಕ್ಕೂ ಇನ್ನು ನಮ್ಮ ಸರ್ಕಾರ ಆಡಳಿತದಲ್ಲಿ ಇರುವವರೆಗೂ ಯಾವುದೇ ಕಾರಣ ಕಾಂಗ್ರೆಸ್ನ 5 ಗ್ಯಾರಂಟಿಗಳೇನಿದ್ದಾವೆ ನೋಡಿ, ಇವನು ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ ಅಂತ ಸ್ವತಃ ಸಚಿವ Laxmi hebbalkar ಮೇಡಮ್ ಅವರೇ ಈ ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಹಾಗಾದರೆ ಸರ್ gruhalakshmi yojane ಹಣ ಮಾತ್ರ ಯಾಕೆ ಇಷ್ಟು ತಡವಾಗಿ ಜಮಾ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, 1,25,00,000 ಅಧಿಕ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದ ಕಾರಣ ಏಕಕಾಲಕ್ಕೆ 2,500 ಕೋಟಿ ಜಮಾ ಮಾಡುವುದಂದರೆ ಅದು ಅಸಾಧ್ಯವಾದ ಮಾತು. ಆದ ಕಾರಣ ಸ್ವಲ್ಪ ತಾಂತ್ರಿಕ ದೋಷ ಬರ್ತಾ ಇದೆ ಅಂತೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಎಲೆಕ್ಷನ್ಗಿಂತ ಮುಂಚೆ ಈ ತಾಂತ್ರಿಕ ದೋಷ ಇರಲಿಲ್ವಾ ಸರ್? ನಿಮ್ಮ ಪ್ರಕಾರ ಎಲೆಕ್ಷನ್ಗಿಂತ ಮುಂಚೆ ಈ ತಾಂತ್ರಿಕ ದೋಷ ಇರಲ್ವಾ ಅಂತ ನೀವು ಕೇಳಬಹುದು ನನ್ನ. ಇಲ್ಲಿ ನೋಡಿ ಸ್ನೇಹಿತರೆ, ಸ್ವತಃ Laxmi hebbalkar ಮೇಡಮ್ ಅವರು ಇದರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಅದೇನೆಂದರೆ, ನಾವು 1ನೇ ಕಂತಿನಿಂದ 10ನೇ ಕಂತಿನವರೆಗೆ ಯಾವುದೇ ರೀತಿಯ ತಾಂತ್ರಿಕ ದೋಷ ನಮಗೆ ಬಂದಿಲ್ಲ. ಆದರೆ 11ನೇ ಕಂತಿನ ಹಣ ಜಮಾ ಮಾಡಲು ಕೂಡ ಸ್ವಲ್ಪ ತಡವಾಯಿತು, ಅಲ್ಲಿಂದ ನಮಗೆ ತಾಂತ್ರಿಕ ದೋಷ ಬಂದಿದೆ. ಆದ ಕಾರಣ ಫಲಾನುಭವಿಗಳು ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಕೆಲವೊಂದಿಷ್ಟು ಫಲಾನುಭವಿಗಳು ಒಂದು ಫೇಕ್ ಅರ್ಜಿ ಸಲ್ಲಿಸಿ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ದರು. ಆದ ಕಾರಣ 2 ಲಕ್ಷ ಮಹಿಳೆಯರು GST pay, tax pay, government ಜಾಬ್ಸಲ್ಲಿದ್ದರು. ಅವ್ರನ್ನೆಲ್ಲ ಡಿಲೀಟ್ ಮಾಡಿ ನಾವು ಇನ್ನೂ ಶೀಘ್ರವೇ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಸಚಿವೆ Laxmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಹಾಗಾದರೆ ನೀವು ಟೈಟಲ್ಲು ಮತ್ತು ತಮ್ನೇಲಲ್ಲಿ ಹಾಕಿರ್ತೀರ ನೋಡಿ, ಒಟ್ಟಿಗೆ 6,000 ಜಮಾ ಆಗುತ್ತದೆ ಮತ್ತು 12 ಮತ್ತು 13 ಮತ್ತು 14ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ನೀವು ತಿಳಿಸಿದರೆ. ಇಲ್ಲಿ ನೋಡಿ ಸ್ನೇಹಿತರೆ, ನನಗೆ ತಿಳಿದಿರುವ ಪ್ರಕಾರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಣ ಒಟ್ಟಿಗೆ ಜಮಾ ಮಾಡುವ ಸಾಧ್ಯತೆ ಇದೆ ಸ್ನೇಹಿತರೆ. ಹೌದು, ಮೊನ್ನೆ ಮಾತಾಡಿರುವ ಸಚಿವ Laxmi hebbalkar ಮೇಡಮ್ ಅವರು ಪ್ರೆಸ್ದವರ ಮುಂದೆ ಏನಂತ ತಿಳಿಸಿದಾರಂದರೆ, ನಾವೀಗ 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡಿಲ್ಲ, ಆದ ಕಾರಣ ಫಲಾನುಭವಿಗಳು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ನಾವು ಒಟ್ಟಿಗೆ 4,000 ಕೂಡ ಜಮಾ ಮಾಡಬಹುದು ಅಥವಾ ಒಟ್ಟಿಗೆ 6,000 ಕೂಡ ಜಮಾ ಮಾಡಬಹುದು. ಈಗಾಗಲೇ 12 ಮತ್ತು 13ನೇ ಕಂತಿನ ಹಣ ಜಮಾ ಮಾಡಿದರೆ ಸೆಪ್ಟೆಂಬರ್ ತಿಂಗಳು ಮಾತ್ರ ಉಳಿಯುತ್ತದೆ. ಅಕಸ್ಮಾತಿಗೆ ನಾವು 3 ಕಂತಿನ ಹಣ ಒಮ್ಮೆ ಬಿಡುಗಡೆ ಮಾಡಿದರೆ 6,000 ಒಟ್ಟಿಗೆ ನಿಮಗೆ ಜಮಾ ಆಗುತ್ತೆ ಅಂತ ಸಚಿವ Laxmi hebbalkar ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ಏನು ಸಚಿವ Laxmi hebbalkar ಮೇಡಮ್ ಅವರು ಏನಂತ ತಿಳಿಸ್ತಾ ಇದ್ದಾರೆ ಅಂದರೆ 12, 13, 14ನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡುವ ಸಾಧ್ಯತೆ ಅವರಲ್ಲಿದೆ ಅಂತ ಅನಿಸ್ತಾ ಇದೆ ನನಗೂ. ಆದ ಕಾರಣ ತುಂಬ ಜನರು ಒಂದು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು ನನಗೆ, ಏನಂತಂದರೆ 12, 13ನೇ ಕಂತಿನ ಹಣ ತುಮಕೂರು ಜಿಲ್ಲೆಗೆ ಇನ್ನೂ ಬಂದಿಲ್ಲ ಮತ್ತು ಆ ಜಿಲ್ಲೆಗೆ ಇನ್ನೂ ಬಂದಿಲ್ಲ ಅಂತ ತುಂಬ ಜನರು ನಂಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ಕರ್ನಾಟಕದ ಯಾವುದೇ ಜಿಲ್ಲೆದವರು ಕೂಡ ಇದುವರೆಗೆ ಒಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಹಣ ಹೋಗಿ ತಲುಪಿಲ್ಲ. 12 ಮತ್ತು 13ನೇ ಕಂತಿನ ಹಣ ಇನ್ನು ಸರ್ಕಾರದಿಂದನೇ DBTಗೆ ಪುಷ್ ಮಾಡಿಲ್ಲ ಅಂತೆ. ಆದ ಕಾರಣ ಫಲಾನುಭವಿಗಳು ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ತುಂಬ ಯೂಟ್ಯೂಬರ್ಸ್ಗಳು ನಾಳೆ ಈ ಜಿಲ್ಲೆಗಳಿಗೆ ಜಮಾ ಆಗುತ್ತದೆ, ಇಂದು 10:30ಕ್ಕೆ ಜಮಾ ಆಗ್ತಾ ಇದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ರೀತಿಯ ಫೇಕ್ ಯೂಟ್ಯೂಬರ್ಸ್ಗಳ ಮಾತಿಗೆ ನೀವು ಕಿವಿ ಕೊಡಬೇಡಿ. ಹೌದು ಸ್ನೇಹಿತರೆ, ಯಾವುದೇ ರೀತಿಯ ಫೇಕ್ ಯೂಟ್ಯೂಬರ್ಸ್ಗಳ ಮಾತಿಗೆ ನೀವು ಕಿವಿ ಕೊಡಬೇಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರದಿಂದ ಬಂದಂಥ ಅಧಿಕೃತ ಮಾಹಿತಿ ಮಾತ್ರ ಅಪ್ಲೋಡ್ ಮಾಡುತ್ತೇನೆ. ಆದ ಕಾರಣ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾನು ಸರ್ಕಾರದಿಂದ ಅಧಿಕೃತವಾದ ಬಂದ ಮಾಹಿತಿ ಮಾತ್ರನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಆದ ಕಾರಣ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಯಾವುದೇ ರೀತಿ ಟೆನ್ಷನ್ ತೊಗೋಬೇಡಿ ಸ್ನೇಹಿತರೆ. ಸೊ ಈಗಾದರೂ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆಯ್ತಲ್ಲ, ಏನಂದರೆ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇನ್ನೂ ಸತತವಾಗಿ ನಮ್ಮ ಸರ್ಕಾರ ಆಡಳಿತದಲ್ಲಿ ಇರುವವರೆಗೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆ ಹಣ ನಿಲ್ಲಿಸಲ್ಲ ಅಂತ ಸಚಿವ Laxmi hebbalkar ಮೇಡಮ್ ಅವರು ಇದು ಸತ್ಯ, ಇದು ನಿತ್ಯ ಅಂತ ಮೊನ್ನೆ ನಡೆದ ಪ್ರೆಸ್ ಮೀಟಲ್ಲಿ ಈ ಮಾಹಿತಿ ತಿಳಿಸಿದ್ದಾರೆ. ಆದ ಕಾರಣ ಅತಿ ಶೀಘ್ರದಲ್ಲಿಯೇ ನಿಮಗೂ ಕೂಡ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ನನ್ನ ಪ್ರಕಾರ ಇದೇ ಸೆಪ್ಟೆಂಬರ್ ಎಂಡ್ ಒಳಗಡೆ 100ಕ್ಕೆ 100% ಎಲ್ಲ ಫಲಾನುಭವಿಗಳಿಗೆ ಬರುವ ಸಾಧ್ಯತೆ ತುಂಬ ಇದೆ. ಆದ ಕಾರಣ ಸರ್ಪ್ರೈಸ್ ಕೊಡುವ ಮೂಲಕ ಇದೇ ಸೆಪ್ಟೆಂಬರ್ ಎಂಡ್ ಒಳಗಡೆ ನಿಮ್ಮ ಖಾತೆಗೆ ಒಟ್ಟಿಗೆ 4,000 ಜಮಾ ಮಾಡುವ ಸಾಧ್ಯತೆ ತುಂಬ ಇದೆ. ಆದ ಕಾರಣ ಇದುವರೆಗೆ ಯಾರಿಗೂ ಕೂಡ ಜಮಾ ಆಗಿಲ್ಲ. ಇನ್ನು ಯಾವೆಲ್ಲ ಹೊಸ ಹೊಸ ಅಪ್ಡೇಟ್ಸ್ ಬರ್ತದೆ ನಾನು ತಿಳಿಸಿಕೊಡ್ತೇನೆ. ಅದಕ್ಕಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅಂದ್ರೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.